ಬೇಲೂರಿನಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ: ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಧರ್ ಕಂಕನವಾಡಿಯವರು ಕನ್ನಡಾಂಬೆಗೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಕನ್ನಡ ರಾಜ್ಯೋತ್ಸವದ ಸಂದೇಶವನ್ನು ಸಾರುತ್ತಾ, ಕನ್ನಡ ನೆಲ ಜಲ ಸಂಸ್ಕೃತಿ ನಾವೆಲ್ಲರೂ ಉಳಿಸಬೇಕು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಉದಯವಾದಾಗ ವಿಶೇಷವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ವಿಶಾಲ ಕರ್ನಾಟಕ ಎಂದು ಮರು ನಾಮಕರಣವಾದಾಗ ಕರ್ನಾಟಕ ರಾಜ್ಯ ಪರಿಪೂರ್ಣ ರಾಜ್ಯವಾಗಿತ್ತು. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ತಿಂಗಳಿಗೆ ಮೀಸಲಾಗದೆ ತಮ್ಮ ಮನ ಮನ ಮನೆಗಳಲ್ಲಿ ಕನ್ನಡ ತುಂಬಿರಬೇಕು. ಕನ್ನಡ ಉಳಿಸಿ ಬೆಳೆಸಿ ಕಟ್ಟುವಂತಹ ಕಾಯಕ ನಿರಂತರವಾಗಿರಬೇಕು. ವಿಶ್ವವಿಖ್ಯಾತ ಚನ್ನಕೇಶವ ಹಾಗೂ ಹೊಯ್ಸಳೇಶ್ವರ ದೇವಾಲಯಗಳ ಜೊತೆಗೆ ಕರ್ನಾಟಕದ ಮೊದಲ ಶಿಲಾಶಾಸನದ ಹಲ್ಮಿಡಿ ಶಾಸನ ಬೇಲೂರಿನಲ್ಲಿರುವುದು ನಮ್ಮೆಲ್ಲರ ಭಾಗ್ಯ ಎಂದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವಕ್ಕೆ ಶುಭಾಶಯ ಕೋರಿದರು. ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಮಾತನಾಡಿ, ಇಂದು ನಮ್ಮೆಲ್ಲರ ಹೃದಯ ತುಂಬಿಸುವ ದಿನ. ರಾಜ್ಯದಲ್ಲಿ ಅನೇಕ ಹೋರಾಟಗಾರರ ಶ್ರಮದಿಂದ ಕಾವ್ಯ, ಕೃಷಿ, ವಿಜ್ಞಾನಕ್ಕೆ ಅಗ್ರಸ್ಥಾನವನ್ನು ಸಿಕ್ಕಿದೆ. ಬಸವಣ್ಣನವರ ಸಮಾನತೆ, ವಿಶ್ವೇಶ್ವರಯ್ಯನವರ ಶ್ರದ್ಧೆ, ನಮ್ಮ ನಾಡಿನ ಸಂಸ್ಕೃತಿ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ. ನಮ್ಮ ಭವಿಷ್ಯದ ಕನಸು ಇಂದಿನ ಯುವ ಪೀಳಿಗೆಯ ಕೈಯಲ್ಲಿದೆ. ಇವೆಲ್ಲವನ್ನು ಉಳಿಸುವಂತಹ ಕೆಲಸ ನಾವೆಲ್ಲ ಮಾಡಬೇಕು ಎಂದು ಶುಭ ಕೋರಿದರು. ಕನ್ನಡ ಧ್ವಜಾರೋಹಣ ನೆರವೇರಿಸಿ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕನ್ನಡಕ್ಕೆ ಹೆಚ್ಚು ಒತ್ತು ನೀಡುವ ತಾಲೂಕು ಬೇಲೂರು. ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ ಚಿಂತನೆ ಇರಬೇಕು. ನಾಡಿನ ಕವಿ ಕುವೆಂಪು ಹೇಳಿದಂತೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ನುಡಿಯನ್ನು ರಾಷ್ಟ್ರಕ್ಕೆ ಸಾರಿದಂತೆ ಹಾಗೂ ಹಲ್ಮಿಡಿ ಶಾಸನ ಅಭಿವೃದ್ಧಿಯಾಗಬೇಕಿದೆ. ಹಲ್ಮಿಡಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ. ಕನ್ನಡ ಮತ್ತು ಕನ್ನಡ ನಾಡಿಗಾಗಿ ನಾವೆಲ್ಲ ಸದಾ ಉಳಿಸಿ ಬೆಳೆಸಬೇಕು ಎಂದರು. ಕ್ರಾ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಸುರೇಶ್, ಅಭಿ, ಶಿವಮ್ಮ, ಕೇಬಲ್ ವಿಜಯಕುಮಾರ್, ಧರ್ಮ ಪ್ರಕೃತಿ, ಮೋಹನ್ ಕುಮಾರ್ ರವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಜೊತೆಗೆ ಕೆಂಪೇಗೌಡ ವೇಷಧಾರಿ ಮಹೇಶ್ ಗೌಡರವರಿಗೆ ಗೌರವಿಸಲಾಯಿತು. ನಂತರ ಶಾಸಕರು ಅಂಗವಿಕಲರಿಗೆ ಮೂರು ಚಕ್ರದ ಮೋಟಾರ್ ಸೈಕಲ್ ವಿತರಿಸಿದರು.
ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯ, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಶಿಗ್ಗಾವಿ, ರೆವಿನ್ಯೂ ಇನ್ಸ್ಪೆಕ್ಟರ್ ನಟರಾಜ್, ಕರವೇ ಕರವೇ ಭೋಜೇಗೌಡ, ಚಂದ್ರಶೇಖರ್, ಪುರಸಭೆ ಸದಸ್ಯ ತೀರ್ಥಕುಮಾರಿ, ತೀರ್ಥಂಕರ ಸೇರಿದಂತೆ ಕೆಲವು ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. News bureau Vinod, S P news ವರದಿಗಾರರು, ಬೇಲೂರು.